ಜನವರಿ ನಾಲ್ಕು ಮತ್ತು ಐದರಂದು ಮಂಗಳೂರಿನ ಸಂಘ ನಿಕೇತನದಲ್ಲಿ ರಾಜ್ಯ ಮಟ್ಟದ ಗಡ್ಡೆಗೆಣಸು ಮತ್ತು ಸೊಪ್ಪಿನ ಮೇಳ ನಡೆಯಿತು. ಅದುವೇ ಕಂದಮೂಲ ಗಡ್ಡೆಗೆಣಸು ಮತ್ತು ಸೊಪ್ಪು ಮೇಳ. ಇಲ್ಲಿರುವ ವಿವಿಧ ರೀತಿಯ ಗಡ್ಡೆಗಳು, ತರಕಾರಿಗಳು ಜನರನ್ನ ತನ್ನತ್ತ ಸೆಳೆದಿದ್ದು, ಸಾವಿರಾರು ಜನರು ಈ ಮೇಳದಲ್ಲಿ ಪಾಲ್ಗೊಂಡಿದ್ರು.
ತುಂಬಾ ವೆರೈಟೀಸ್ ಆದ ಗೆಡ್ಡೆ ಗೆಣಸುಗಳು ಇದೆ. ಹಾಗಾಗಿ ತುಂಬಾ ತುಂಬಾ ಪ್ಲಾಂಟ್ಸ್ಗಳು ಕೂಡ ಇದೆ. ಅವರೇ ನಟ್ಟು ಬೆಳೆಸಿದ್ದ ಗೆಡ್ಡೆ ಗೆಣಸು ಅದನ್ನು ನೋಡುವ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ತುಂಬಾ ತುಂಬಾ ವೆರೈಟೀಸ್ ಆದ ಗೆಡ್ಡೆ ಗೆಣಸುಗಳನ್ನು ನಾವು ನೋಡಿದ್ದೇವೆ. ಹಾಗೆ ನ್ಯಾಚುರಲ್ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಆಗಿ ಬೆಳೆಸಿದ್ದು ಮತ್ತೆ ಆರ್ಗ್ಯಾನಿಕ್ ನಮ್ಗೆ ವೆರೈಟೀಸ್ ಆದ ವೆಜಿಟೇಬಲ್ಸ್ ಅನ್ನು ವೆಜಿಟೇಬಲ್ಸ್ ಕೂಡ ನಾ ಇಲ್ಲಿ ನೋಡ್ಲಿಕ್ಕೆ ನೋ- ನೋಡ್ತೇವೆ. ಹಾಗೆ ಆ, ಖುಷಿ ಆಯ್ತು, ಖುಷಿ ಆಯ್ತು.
ಹೇಗೆ ಖುಷಿ ಆಯ್ತು ಇಲ್ಲಿ ಬಂದು? ನೆಕ್ಸ್ಟ್ ಟೈಮ್ ಬರೋದಕ್ಕೆ ಟ್ರೈ ಮಾಡ್ತೀರಾ?
ಹಾ, ಟ್ರೈ ಮಾಡ್ತೇವೆ, ಟ್ರೈ ಮಾಡ್ತೇವೆ.
ಆ, ಈಗ ಬಂದ ನಂತರ
ಅಂದ್ರೆ ಓಲ್ಡ್ ಕಲ್ಚರ್ ಅನ್ನೆಲ್ಲ ಮತ್ತೆ ತರ್ತಿದ್ದಾರೆ. ಈಗಿನ ಜನರೇಷನ್ಗೆ ಹಳೆ ಕಲ್ಚರ್ ಬಗ್ಗೆ ಹೇಳಿಕೊಡ್ತಿದ್ದಾರೆ. ಮತ್ತೆ ಆ ಈಗಿನ ಇದು ಜನರೇಷನ್ ಹಾಗೆ ಇದೆ. ಮತ್ತೆ ತುಂಬಾ ನಾವು ಕೆಟ್ಟ ಆಹಾರಗಳನ್ನು ತಿಂತೇವೆ. ಇದು ಇಲ್ಲಿ ಅದ ಎಲ್ಲ ಆರ್ಗ್ಯಾನಿಕ್ ವೆಜಿಟೇಬಲ್ಸ್, ಫ್ರೂಟ್ಸ್ ಅದೆಲ್ಲ ತೋರಿಸಿ ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ನಿಮ್ಮ ಹೆಸರು ಮೇಡಮ್?
ರಕ್ಷಿತಾ.
ಗೆಡ್ಡೆಗೆಣಸು ಇದೆ, ಮತ್ತೆ ಯಾವ ರೀತಿ ಮಾರಾಟಕ್ಕಿದೆ ಅಂತ?
ನಾವು ಇಲ್ಲಿ ಆ್ಯಕ್ಚುಲಿ ನಮ್ಮ ನಾರ್ಮಲ್ ಟರ್ಮರಿಕ್ ನಾವು ಮನೆಯಲ್ಲಿ ಯೂಸ್ ಮಾಡೋದು ಲಕಡಾಂಗ್ ಟರ್ಮರಿಕ್ ಮತ್ತು ಬ್ಲ್ಯಾಕ್ ಟರ್ಮರಿಕ್ ಮತ್ತು ಕಸ್ತೂರಿ ಮಂಜಲ್ ವೈಟ್, ಕಸ್ತೂರಿ ಮಂಜಲ್ ಯೆಲ್ಲೋ ಮತ್ತು ಬ್ಲ್ಯಾಕ್ ಜಿಂಜರ್. ನಾನು ಆ್ಯಕ್ಚುಲಿ ನಾಗಾಲ್ಯಾಂಡ್ನಿಂದ ತರಿಸಿ ಇಲ್ಲಿ ಆ, ನಾನು ನನ್ನ ಫಾರ್ಮ್ನಲ್ಲಿ ಕುಂಬ್ಳೆಯಲ್ಲಿ ನಾನು ಅದನ್ನು ಬೆಳೆಸಿ ಇಲ್ಲಿಗೆ ತಂದಿದ್ದೇನೆ. Since it's my first experience, ನಾನು ಇಷ್ಟೊಂದು ಕ್ರೌಡ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹೇಗೆ ಉಂಟು reaction ಜನಗಳು?
The reaction is too good. People we ನನ್ ನನಗೆ ಇನ್ನೂ ಅವರಿಗೆ ನಾಲೆಜ್ ಕೊಡಬೇಕಂತಿದ್ದೇನೆ. ಇನ್ನು ನಾನು ಕಲೆಕ್ಟ್ ಮಾಡಿದ್ದು ನಾಲೆಜ್ ಕಡಿಮೆ ಆಗಿದೆ ಇಲ್ಲಿ ಬರುವಾಗ.
ಜನಗಳ ರಿಯಾಕ್ಷನ್ ಎಲ್ಲ ಒಳ್ಳೆ ಉಂಟು.
ಜನರ ರಿಯಾಕ್ಷನ್ is super.
ಆ, ಔಷಧಿಯ ಗುಣಗಳು ಏನಾದರೂ ಉಂಟಾ?
ಏನು ಸರ್?
ಔಷಧಿಯ ಗುಣಗಳ ಗೆಡ್ಡೆಗೆಣಸು ಏನಾದ್ರು?
ಇದು ಎಲ್ಲ ಔಷಧಿಯ ಗೆ- ಗೆಡ್ಡೆಗೆಣಸು ಇದೆ. ಈ black ginger, black turmeric is ಔಷಧಿ ಔಷಧಿ even black ginger, mango turmeric ಎಲ್ಲ ಔಷಧಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರೇಮ್ ಚಂದ್ರ ಅಂತ. ನಾನು ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರ್. ನಾನು ಇವಾಗ ಒಂದು ಹಾಬಿ ಫಾರ್ಮರ್ ಆಗಿ ಮಾಡ್ತಾ ಇದ್ದೇನೆ.
Thank you.
ಇದು ಎಲ್ಲ ಈ ಈ ಇಷ್ಟಕ್ಕೆ ಮಿಸ್ಟರ್ ರತ್ನಾಕರ್, ನಮ್ಮ ಆ, ಯಾವುದು ಸಾಹಿತ್ಯ ಕೇಂದ್ರ, Ratnakar is my mentor for this.
Thank you.
Thank.